ಕನ್ನಡ ಭಾಷೆಯು ಮನಸ್ಸುಗಳನ್ನು ಬೆಸೆಯುವ ಶಕ್ತಿ ಹೊಂದಿದೆ. ಮಾತೃಭಾಷೆ ಯಾವುದಾದರೂ ಕನ್ನಡ ನಾಡಿನಲ್ಲಿ ವಾಸಿಸುವ ನಾವುಗಳು ಎಲ್ಲರೂ ಕನ್ನಡಿಗರು ಎನ್ನುವ ಭಾವನೆಯು ಮುಖ್ಯವಾಗುತ್ತದೆ ಎಂದು ಶಾಸಕ ಎನ್.ವೈ. ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಶನಿವಾರ ತಾಲೂಕು ಆಡಳಿತ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಏರ್ಪಡಿಸಿದ್ದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಎಲ್ಲ ಭಾಷೆಗಳನ್ನು ಪ್ರೀತಿಸುವ ಗುಣ ಹೊಂದಿರುವ ಏಕೈಕ ರಾಜ್ಯ ಕರ್ನಾಟಕವಾಗಿದೆ. ಅನ್ಯ ಭಾಷೆಗಳನ್ನು ಪ್ರೀತಿಸುವ ಕನ್ನಡಿಗರ ಭಾವನೆಯು ನಿಜಕ್ಕೂ ಶ್ಲಾಘನೀಯ ವಿಷಯವಾಗಿದೆ. ಕನ್ನಡದ ಶ್ರೀಮಂತಿಕೆ ದೇಶಕ್ಕೂ ಮಾದರಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣ ವ್ಯಾಪ್ತಿಯ ನಾನಾ ಶಾಲಾ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕನ್ನಡ ನಾಡು, ನುಡಿ, ನೆಲ, ಜಲ ಬಿಂಬಿಸುವ ನೃತ್ಯ ರೂಪಕಗಳು ಸಾರ್ವಜನಿಕರ ಮನಸ್ಸು ಗೆದ್ದವು. ಕಾರ್ಯಕ್ರಮದಲ್ಲಿ ನಾನಾ ರಂಗಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಹಾಗೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆಗಳನ್ನು ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ Leelavathi, tahsildar T Jagadish, taluk panchayat EO H Hanumanthappa, CPI R Nagaraj, BEO E Nirmaladevi, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಎಚ್.ಟಿ. ಲಿಂಗರಾಜ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಜಿಂಕಾ ಶ್ರೀನಿವಾಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರ ರುದ್ರೇಶ್, A2Z TV, Molakalmuru.
ಇವತ್ತು ಒಂದು ಚರಿತ್ರೆಯನ್ನೇ ಕನ್ನಡದ ಮೂಲಕ ಕರ್ನಾಟಕ ಎಲ್ಲಿದೆ ಅನ್ನೋ ತೋರಿಸ್ತಕ್ಕಂಥ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಚಿಹ್ನೆಯನ್ನು ಮೂಡಿರ್ತಕ್ಕಂಥ ಕೆಲಸ, ಅದೇನಾದ್ರೂ ಮೂಡಿ ಬಂದಿರತಕ್ಕಂಥ ಒಂದು ಅಂಶ ಅಂತ ಹೇಳಿದ್ರೆ ಅದು ಕನ್ನಡ ಅಂತ. ಆ ಕನ್ನಡಕ್ಕಿರ್ತಕ್ಕಂಥ ಒಂದು ಶಕ್ತಿ, ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಭಾವನೆ, ಅಲ್ಲಿರ್ತಕ್ಕಂಥ ಒಂದು ಪರಿಸರವಾಗಿರ್ತಕ್ಕಂಥ ಗಂಧದ ಪರಿಮಳ ಸೂಸ್ತಕ್ಕಂಥ ಒಂದು ಗಂಧದ ಪರಿಮಳತ್ವವನ್ನು ಹೊಂದಿರತಕ್ಕಂಥ ಈ ಕನ್ನಡನ ನಾವು ಎಷ್ಟು ಮಾತಾಡಿದ್ರು ಸಾಲದು. ಈ ತಾವು ಮಾತಾಡಬೇಕಾದ್ರೆ ಈಗ ನಮ್ಮ ಜಗದೀಶ್ ಅವರು, ತಹಶೀಲ್ದಾರ್ ಅವರು, ಮತ್ತೆ ನಮ್ಮ ಪ್ರೊಫೆಸರ್ ಲಿಂಗರಾಜ್ ಅವರು, ಇನ್ನೂ ಅನೇಕ ನಮ್ಮ BEO madam ಅವರು ಕೂಡ ಮಾತಾಡಬೇಕಾದ್ರೆ ಮಾತಾಡಿದ್ರು ಕನ್ನಡದ ಬಗ್ಗೆ. ಕನ್ನಡ ಹೇಗೆ ಬಂತು, ಕರ್ನಾಟಕದಲ್ಲಿ ಮೈಸೂರು ಪ್ರಾಂತ್ಯ ಹೇಗಿತ್ತು, 1900ನಲ್ಲಿ 1956ರಲ್ಲಿ ಸ್ವಾತಂತ್ರ್ಯ ಬರೋದಕ್ಕಿಂತ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿರ್ತಕ್ಕಂಥ ಅಂಚೆ ಹರಿದೋಗಿರ್ತಕ್ಕಂಥ 4 ರಾಜ್ಯಗಳನ್ನು, ಅಂದ್ರೆ ದಕ್ಷಿಣ ರಾಜ್ಯಗಳು. ನಾನು ಇದೆಲ್ಲ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಅದ್ಭುತವಾಗಿರ್ತಕ್ಕಂಥ ಭಾಷೆಯನ್ನ, ಭಾವನೆಗಳನ್ನ ತಾವು ಯಾವತ್ತೂ ಕೂಡ ನಿಮ್ಮ ಜೀವ ಇರೋವರೆಗೂ ತುಂಬಿಕೊಳ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಈಗಾಗಲೇ ಸರ್ಕಾರದವರು ಕೂಡ 1ರಿಂದ 5ನೇ ತರಗತಿವರೆಗೂ ಕಂಪಲ್ಸರಿ ಮಾಧ್ಯಮಿಕವಾಗಿರ್ತಕ್ಕಂಥ ಇಂಗ್ಲಿಷ್ ಅನ್ನ ಕಲಿಸಿ ತದನಂತರ ಬರ್ತಕ್ಕಂಥ ಈ ನಮ್ಮ ಮಾತೃಭಾಷೆಯಲ್ಲೇ ಕಲಿಕೆ ಆಗ್ಬೇಕು ಅಂತ. ಯಾಕಂದ್ರೆ ಚಿಕ್ಕಂದಲ್ಲಿರ್ತಕ್ಕಂಥ ಯಾವುದೇ ಆಗಲಿ ಭಾಷೆ ಭಾವನೆಗಳಿಗೆ ನಮ್ದು ಯಾವುದು ಪೂರಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ನಾವು ದೂರ ಇಟ್ಟು ಕರ್ನಾಟಕದವ್ರು ನಾವು ಯಾವತ್ತೂ ಇಲ್ಲ. ಎಲ್ಲಾ ಭಾಷೆಗಳು ಪ್ರೀತಿಸ್ತಕ್ಕಂಥ ಆ ದೇಶ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ಅಂತ ಹೇಳ್ತೀವಿ. ತಮಿಳಿಗರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಅದೇ ರೀತಿಯಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಆಮೇಲೆ ಬೇರೆ ಬೇರೆ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥ ಜನಗಳಿದ್ರು ಕೂಡ ನಾವು ಒಂದೇ ಭಾವನೆಯನ್ನ ಆರಿಸ್ಕೊಂಡು ಅವ್ರ ಜೊತೆಗೆ ಬೆರೆತು ಇವತ್ತು ನಾವು ಸಹಬಾಳ್ವೆಯನ್ನ, ಸಹಜೀವನವನ್ನ ನಡೆಸ್ತಕ್ಕಂಥ ತಮ್ಮೆಲ್ಲರಿಗೂ ಜೀವಂತ ಉದಾಹರಣೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.